ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_49, 2875.00 ಅಂತಿದೆ, ಸೊ ತೊಂದರೆ ಇಲ್ಲ. ಇಂಟು 0.08 ಈಕ್ವಲ್ ಟು ಉತ್ತರ ಎ 23,000, ಉತ್ತರ ಬಿ 2300, ಉತ್ತರ ಸಿ 2.3000, ಉತ್ತರ ಡಿ 230. ಈಗ 2875.00 ಅಂತಿದೆಯಲ್ಲ, ಅದನ್ನು 2875 ಅಂತ ಬರಿಬಹುದು. ಇಂಟು 0.08ನ್ನು 8 ಡಿವೈಡೆಡ್ ಬೈ 100. 100 ಹೇಗೆ ಅಂದರೆ ಈ ಪಾಯಿಂಟ್ ಆದಮೇಲೆ ಎಷ್ಟು ಅಂಕೆಗಳಿದೆ ನೋಡಬೇಕು. 2 ಅಂಕೆ ಇದೆಯಲ್ಲ, ಹಾಗಾಗಿ 2 ಸೊನ್ನೆ ಹಾಕ್ಕೋಬೇಕು. 25ಲಿ ಇದೆಷ್ಟು 5ರಿಂದ ಹೋಗುತ್ತಾ ನೋಡಬೇಕು. 2 8 7 5, 5 ಐದ್ಲಿ 25, 5 ಏಳ್ಲಿ 35, 5 ಐದ್ಲಿ 25. ಸೊ 575 ಐದ್ಲಿ. ನೆಕ್ಸ್ಟು 4 ಐದ್ಲಿ, ಮತ್ತು 575ನ್ನು 5ರಿಂದ ಭಾಗಿಸಬೇಕು. 11 ಐದ್ಲಿ 55, 11 ಐದ್ಲಿ ಸಾರಿ 5 ಐದ್ಲಿ 25, 11 ಐದ್ಲಿ 55 ಕಳೆದಾಗ 2 ಬರುತ್ತೆ, ಇಲ್ಲ 5ನ್ನು ತೊಗೊಳ್ಳೋದು, 5 ಐದ್ಲಿ 25. ಸೊ ಅಲ್ಲಿಗೆ ಇದು 115 ಐದ್ಲಿ, 115 ಐದ್ಲಿ. ಈಗ 4 ಒಂದ್ಲಿ 4 ಎರಡ್ಲಿ. ಸೊ 115 ಇಂಟು 2 ಗುಣಿಸಿದ್ರೆ 5 2 10ಕ್ಕೆ 0, 1 ದಶಕ 5, 2 ಒಂದ್ಲಿ 2 1 3, 2 ಒಂದ್ಲಿ 2. ಸೊ 230. ಸರಿಯಾದ ಉತ್ತರ ಡಿ 230. ನಮಸ್ತೆ, ಧನ್ಯವಾದಗಳು.